ದೇಹದ ತೂಕ ನೂರು ಕೆ ಜಿ ಇದ್ದರೂ ಸರಿ, ವಾರದಲ್ಲಿ ಹತ್ತರಿಂದ ಹದಿನೈದು ಕೆ ಜಿ ತೂಕವನ್ನು ಆರಾಮಾಗಿ ಕಡಿಮೆ ಮಾಡ್ಕೋಬೋದು. ಇನ್ನು ನಾವು ಊಟ ಮಾಡೋದನ್ನು ಬಿಡಬೇಕಾ, ಡಯಟ್ ಮಾಡ್ಕೋಬೇಕಾ, ಎಕ್ಸಸೈಸ್ಗಳನ್ನು ಮಾಡಬೇಕಾ, ಅದ್ಯಾವುದನ್ನು ಮಾಡದೇ ಬೆಳಗ್ಗೆನೆ ಖಾಲಿ ಹೊಟ್ಟೆಗೇ ಈ ಒಂದು ಮ್ಯಾಜಿಕ್ ಡ್ರಿಂಕನ್ನು ಕುಡಿತಾ ಬನ್ನಿ. ವಾರದಲ್ಲಿ ಹತ್ತರಿಂದ ಹದಿನೈದು ಕೆ ಜಿ ತೂಕವನ್ನು ಆರಾಮಾಗಿ ಇಳಿಸ್ಕೋಬೋದು. ಇದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಈ ಒಂದು ಮ್ಯಾಜಿಕ್ ಡ್ರಿಂಕನ್ನು ಕುಡಿತಾ ಬರೋದ್ರಿಂದ ಹೊಟ್ಟೆಯ ಭಾಗದ ವಿಪರೀತವಾಗಿರೋವಂಥ ಕೊಬ್ಬು, ಸೊಂಟದ ಭಾಗದ ಕೊಬ್ಬು, ತೋಳಿನ ತೊಡೆಯ ಭಾಗದ ಕೊಬ್ಬನ್ನು ನೀರಿನಂತೆ ಕರಗಿಸುತ್ತೆ. ಎಷ್ಟೇ ವಿಪರೀತವಾಗಿರುವಂಥ ಕೊಬ್ಬಾಗಿದ್ದರೂ ತಕ್ಷಣದಲ್ಲೇ ಕಡಿಮೆಯಾಗಿ ನಿಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ. ಕೆಟ್ಟ ಕೊಬ್ಬನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಒಂದು ಮ್ಯಾಜಿಕ್ ಡ್ರಿಂಕ್. ಇದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ತಾ ಹೋಗೋಣ. ಈ ಒಂದು ಮ್ಯಾಜಿಕ್ ಡ್ರಿಂಕನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಶಂಕು ಪುಷ್ಪವನ್ನು ಬಳಸ್ತಾ ಇದ್ದೀನಿ. ನೋಡಿ, ಈ ರೀತಿ ರೌಂಡ್ ಆಗಿರೋದು ಕೂಡ ಸಿಗುತ್ತೆ, ಈ ರೀತಿ ಶಂಕುವಿನ ಆಕಾರದಲ್ಲಿ ಇರುವಂಥದ್ದು ಕೂಡ ನಿಮಗೆ ಸಿಗುತ್ತೆ. ಯಾವುದು ಸಿಗುತ್ತೋ ಅದನ್ನು ತಗೊಳ್ಳಿ. ಆದರೆ ಇದು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ತುಂಬ ಹೆಚ್ಚಾಗಿರುತ್ತೆ. ಇದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಆಗೋಷ್ಟು, ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಂತರ ಒಂದು ಪೀಸ್ ಆಗೋಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ. ಇದರ ಜೊತೆಗೇ ಒಂದು ಎರಡು ಏಲಕ್ಕಿ ಅದನ್ನು ಸಹ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಚಕ್ಕೆ ನಮ್ಮ ದೇಹದಲ್ಲಿ ಮೆಟಬಾಲಿಸಮನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಜೊತೆಗೆ ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ನಲ್ಲಿ ಇರುವಂತೆ ಮಾಡುತ್ತೆ. ಇನ್ನು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸು ಇದರಲ್ಲಿ ಹೆಚ್ಚಾಗಿ ಇರೋದ್ರಿಂದ ಇದು weight ಲಾಸ್ಗೆ ತುಂಬ ಒಳ್ಳೆಯದು. ಅದರಲ್ಲೂ ಬೆಲ್ಲಿ ಫ್ಯಾಟ್ಗೆ ತುಂಬಾ ಒಳ್ಳೆಯದು ಚಕ್ಕೆ. ನೋಡಿ, ಇದು ಕುದಿ ಬರ್ತಾ ಇದೆ. ಈ ಸಮಯದಲ್ಲಿ ನಾವೇನು ಶಂಕು ಪುಷ್ಪನ ತೊಗೊಂಡಿದ್ದೀವಲ್ಲ ಅದನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ಗೆ ಒಂದು ಏಳರಿಂದ ಎಂಟು ಹೂಗಳಾದರೆ ಸಾಕಾಗತ್ತೆ. ನಾನಿಲ್ಲಿ ತೊಗೊಂಡಿರೋಂಥ ಹೂಗಳನ್ನು ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಫ್ಲೇಮನ್ನು ಆದಷ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದಷ್ಟನ್ನು ನಾವು ಚೆನ್ನಾಗಿ ಕುದಿಸ್ತಾ ಹೋಗಬೇಕು. ಇದರಲ್ಲಿ ಇರುವಂಥ ಉತ್ತಮ ಗುಣಗಳು ನೀರಲ್ಲಿ ಬಿಡ್ತಾ ಹೋಗಬೇಕು. ನಾವಿಲ್ಲಿ ಏಲಕ್ಕಿ ತೊಗೊಂಡಿದ್ವಿ. ಏಲಕ್ಕಿ ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ, ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಕ್ರಿಯೆಯನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೇ ಒಂದು ಒಳ್ಳೆಯ ಪರಿಮಳವನ್ನು ನೀಡ್ತಾ ಹೋಗುತ್ತೆ. ಜೊತೆಗೆ ನಾವು ತಿಂದಂಥ ಆಹಾರ ಏನಿರುತ್ತೆ ತಕ್ಷಣದಲ್ಲೇ ಜೀರ್ಣ ಆಗುವಂತೆ ಮಾಡುತ್ತೆ. ಇನ್ನು ಈ ಒಂದು ಶಂಕು ಪುಷ್ಪವನ್ನು ನಾವಿಲ್ಲಿ ತಗೋತಾ ಇದ್ದೀವಿ. ಈ ಒಂದು ಡ್ರಿಂಕನ್ನು ನಾವು ಬೆಳಗಿನ ಖಾಲಿ ಹೊಟ್ಟೆಗೇ ಕುಡಿಯೋದ್ರಿಂದ ದೇಹದಲ್ಲಿ ಇರುವಂಥ ಟಾಕ್ಸಿನನ್ನು ಇದು ಹೊರಹಾಕಲು ಸಹಾಯಕವಾಗುತ್ತೆ. ಅದರ ಜೊತೆಗೇ ಅಸಿಡಿಟಿ, ಮಲಬದ್ಧತೆ, ಹೊಟ್ಟೆ ಉಬ್ಬರದಂಥ ಸಮಸ್ಯೆಗಳಿಗೆ ಇದು ಪರಿಹಾರವನ್ನು ಒದಗಿಸುತ್ತೆ, ಆಗದಂತೆ ತಡೆಗಟ್ಟುತ್ತೆ. ಅದರಲ್ಲೂ ಮುಖ್ಯವಾಗಿ ವಿಪರೀತವಾಗಿರುವಂಥ ದೇಹದ ಕೊಬ್ಬನ್ನು ತುಂಬ ಬೇಗ ಕರಗುವಂತೆ ಮಾಡೋದಕ್ಕೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದಾಗಿದೆ. ಈಗ ಈಗ ನಾನು ಇದನ್ನು ಶೋಧಿಸ್ಕೊತಾ ಇದ್ದೀನಿ.
ನಾವು ಇದನ್ನು ಟೀ ಕಾಫಿ ಎಷ್ಟು ಬಿಸಿಯಾಗಿರುವಂಥ ಸಮಯದಲ್ಲಿ ಕುಡಿತೀವೋ ಅದೇ ರೀತಿಯಾಗಿ ಸ್ವಲ್ಪ ಬಿಸಿ ಇರುವಂಥ ಈ ಒಂದು ಡ್ರಿಂಕನ್ನು ಕುಡಿಯೋದ್ರಿಂದ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹಂಡ್ರೆಡ್ ಪರ್ಸೆಂಟಾಗಿ ಹೆಲ್ಪ್ ಆಗುತ್ತೆ. ತುಂಬ ತಣ್ಣಗಿರೋದನ್ನು ಕುಡಿಯೋದಕ್ಕಿಂತ ಅದು ಸ್ವಲ್ಪ ಬಿಸಿ ಇರುವಂಥ ಸಮಯದಲ್ಲಿ ಕುಡಿದ್ರೆ ತುಂಬಾ ಲಾಭಗಳನ್ನು ನಾವು ಇದರಿಂದ ಪಡ್ಕೋಬೋದು. ಇನ್ನು ಇದರಲ್ಲಿ ನಾವು ಚಕ್ಕೆ ಏಲಕ್ಕಿ ಹಾಕಿದ್ವಿ, ಅದರ ಒಂದು ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನಾವಿಲ್ಲಿ ಶಂಖಪುಷ್ಪ ಹಾಕಿದ್ವಿ, ಖಂಡಿತವಾಗ್ಲೂ ಅದರ ಯಾವುದೇ ಒಂದು ಟೇಸ್ಟು ನಿಮಗೆ ಗೊತ್ತಾಗೋದಿಲ್ಲ. ಆದರೆ ಇದನ್ನು ಕುಡಿಯೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಿಮಗೆ ವರ್ಕ್ ಆಗುತ್ತೆ. ನಮಗೆ ಇನ್ನು ಸ್ವಲ್ಪ ರುಚಿ ಬೇಕು ಅಂತ ಅಂದ್ಕೊಳ್ಳೋದಾದರೆ ನೀವು ಒಂದು ನಾಲ್ಕೈದು ಹನಿ ಆಗೋಷ್ಟು ನಿಂಬೆಹಣ್ಣಿನ ರಸವನ್ನು ಇದರೊಟ್ಟಿಗೆ ಸೇರಿಸ್ಕೋಬೋದು, ಹಾಗೆ ಕೂಡ ಕುಡಿಬೋದು. ಇನ್ನು ಸ್ವಲ್ಪ ಹುಳಿ ಟೇಸ್ಟ್ ಇರಲಿ ಅಂದರೆ ನೀವು ನಿಂಬೆಹಣ್ಣಿನ ರಸವನ್ನು ಒಂದು ನಾಲ್ಕೈದು ಹನಿ ಆಗೋಷ್ಟು ಸೇರಿಸ್ಕೊಂಡು ಕೂಡ ಈ ಒಂದು ಡ್ರಿಂಕನ್ನು ನೀವು ಕುಡಿಬೋದು. ಇನ್ನು ನೀವು ಬೆಳಗ್ಗೆನೆ ಖಾಲಿ ಹೊಟ್ಟೆಗೇ ಕುಡಿದ್ರೆ ತುಂಬಾ ಒಳ್ಳೆಯದು. ಟೀ ಕಾಫಿ ಬದಲಾಗಿ ಈ ಒಂದು ಡ್ರಿಂಕನ್ನು ಬೆಳಗ್ಗೆನೆ ಖಾಲಿ ಹೊಟ್ಟೆಗೇ ಕುಡಿತಾ ಬನ್ನಿ. ಒಂದೇ ಒಂದು ವಾರದಲ್ಲಿ ಎಷ್ಟೇ ವಿಪರೀತವಾಗಿರುವಂಥ ಕೊಬ್ಬಾದರೂ ಮಂಜಿನಂತೆ ಕರಗಿ ಹೋಗುತ್ತೆ. ನಾವಿಲ್ಲಿ ಮುಖ್ಯವಾಗಿ ಶಂಕು ಪುಷ್ಪವನ್ನು ಬಳಸಿದ್ದೀವಿ. ಇದನ್ನು ಕುಡಿಯೋದ್ರಿಂದ ನಾವು ತಿಂದಂಥ ಆಹಾರ ತುಂಬ ಬೇಗನೆ ಜೀರ್ಣ ಆಗತ್ತೆ, ಟಾಕ್ಸಿನನ್ನು ಹೊರಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಪದೇ ಪದೇ ಹಸಿವಾಗ್ತಾ ಇರತ್ತೆ, ಏನಾದರೂ ತಿನ್ನಬೇಕು ಅನಿಸ್ತಾ ಇರತ್ತೆ, ಆ ರೀತಿ ಆಗುವಂಥ ಹಸಿವನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಡ್ರಿಂಕು. ಅದರಿಂದನೂ ಕೂಡ ವಿಪರೀತವಾಗಿ ಶೇಖರಣೆ ಆಗುವಂಥ ಬೊಜ್ಜು ಕಡಿಮೆ ಆಗ್ತಾ ಹೋಗುತ್ತೆ. ವಿಪರೀತವಾಗಿರುವಂಥ ದೇಹದ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಒಂದೊಳ್ಳೆ ಹರ್ಬಲ್ ಡ್ರಿಂಕ್ ಇದು ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಡ್ರಿಂಕನ್ನು ಶುಗರ್ ಪೇಷೆಂಟ್ ಕೂಡ ತಗೋಬೋದು. ಇದು ಡಯಾಬಿಟಿಸನ್ನು ಕಂಟ್ರೋಲ್ ಮಾಡುತ್ತೆ. ಡಾಕ್ಟರ್ ಕೂಡ ಈ ಒಂದು ಶಂಕು ಪುಷ್ಪದ ಡ್ರಿಂಕನ್ನು ಸಜೆಸ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಶುಗರ್ ಪೇಷೆಂಟ್ಗೆ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಯಾವುದೇ ರೀತಿಯ ಡಯಟ್ ಮಾಡಬೇಕಾಗಿಲ್ಲ, ಎಕ್ಸಸೈಸ್ ಮಾಡಬೇಕಾಗಿಲ್ಲ, ಊಟವನ್ನು ಬಿಡಬೇಕಾಗಿಲ್ಲ. ಈ ಒಂದು ಡ್ರಿಂಕನ್ನು ಬೆಳಗಿನ ಖಾಲಿ ಹೊಟ್ಟೆಗೇ ಕುಡಿಯೋದ್ರಿಂದ ಖಂಡಿತವಾಗ್ಲೂ ಇದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಪ್ರತಿದಿನ ಬಿಡದೇ ನೀವು ಒಂದು ವಾರಗಳವರೆಗೆ ಈ ಒಂದು ಡ್ರಿಂಕನ್ನು ಕುಡಿತಾ ಬನ್ನಿ. ಎಷ್ಟೇ ವಿಪರೀತವಾಗಿರುವಂಥ ದೇಹದ ಕೊಬ್ಬಾದರೂ ನೀರಿನಂತೆ ಕರಗತ್ತೆ. ನಿಮ್ಮ ತೂಕದಲ್ಲಿ ವ್ಯತ್ಯಾಸವನ್ನು ನೀವು ಗಮನಿಸ್ಬೋದು. ನೋಡೋದ್ರಲ್ಲ, ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು ಹರ್ಬಲ್ ಡ್ರಿಂಕನ್ನು ಅಥವಾ ಒಂದೊಳ್ಳೆ ಮ್ಯಾಜಿಕ್ ಡ್ರಿಂಕನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. Thank you.